ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, ಕರ್ನಾಟಕ ಶಿಕ್ಷಣ ಇಲಾಖೆ ಸಚಿವರು ಒಂದು ಫಸ್ಟ್ ಅನ್ನು ಕೊಟ್ಟು ಬಿಟ್ಟಿದ್ದಾರೆ. ಇನ್ನೇನು ಜೂನ್ ತಿಂಗಳಿಂದ ಎಲ್ಲ ಒಂದು ಶಾಲಾ ಕಾಲೇಜುಗಳು ಸ್ಟಾರ್ಟ್ ಆಗತ್ತೆ. 1ನೇ ತರಗತಿಯಿಂದ ಡಿಗ್ರಿವರೆಗೆ ಅಥವಾ ಸೆಕೆಂಡ್ ಪಿಯುಸಿವರೆಗೆ ಎಲ್ಲ ಒಂದು ಶಾಲಾ ಕಾಲೇಜುಗಳು ಸ್ಟಾರ್ಟ್ ಆಗತ್ತೆ. ಆದರೆ ಈ ಒಂದು ಅಡ್ಮಿಷನ್ ಮಾಡೋ ಸಮಯದಲ್ಲಿ ಇದೇ ಡಾಕ್ಯುಮೆಂಟ್ಸ್ ಬೇಕಂತೇಳಿ ಕಡ್ಡಾಯವಾಗಿ ರೂಲ್ಸನ್ನು ಮಾಡಿದ್ದಾರೆ. ಈ ಒಂದು ರೂಲ್ಸನ್ನು ಪಾಲನೆ ಮಾಡಲೇಬೇಕು. ಇಲ್ಲ ಅಂದ್ರೆ ನೀವು ಎಲ್ಲಿ ಅಡ್ಮಿಷನ್ ಮಾಡಕ್ ಹೋಗಿರ್ತೀರಲ್ಲ, ಈ ಒಂದು ಡಾಕ್ಯುಮೆಂಟ್ಸ್ ಇರಲಿಲ್ಲ ಅಂದ್ರೆ ನಿಮಗೆ ಅಲ್ಲಿ ಅಡ್ಮಿಷನ್ನೇ ಮಾಡ್ಕೊಳ್ಳೋದಿಲ್ಲ. ಮತ್ತೆ ನೀವು ಆಗ ಈ ಒಂದು ಡಾಕ್ಯುಮೆಂಟ್ಸ್ ತೆಗಿಯೋಕ್ಕಾಗಿಲ್ಲ ಅಂತೇಳಿ ತುಂಬಾ ಕಷ್ಟ ಪಡಬಾರ್ದು. ಅದಕ್ಕಾಗಿಯೇ ಮುಂಚಿತವಾಗಿಯೇ ತಿಳಿಸ್ಕೊಡ್ತಾ ಇರೋದು. ಆ 1ನೇ ತರಗತಿ ವಿದ್ಯಾರ್ಥಿಗಳಿಗಂತೂ ತುಂಬಾ ಹೆಲ್ಪ್ ಆಗತ್ತೆ ಇದರಿಂದ. ಅಂದ್ರೆ ನಿಮಗೆ ಕೇಳುವಂತ ಪ್ರಶ್ನೆ ಏನಂದ್ರೆ, ಆದಷ್ಟು ವಿಡಿಯೋ ಕೊನೆತನಕ ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ಮತ್ತೆ ಈಗ ಜೂನ್ ತಿಂಗಳಲ್ಲಿ ಎಲ್ಲ ಒಂದು ಅರ್ಧಕ್ಕರ್ಧ ಕರ್ನಾಟಕ ರಾಜ್ಯದಲ್ಲಿರುವಂಥ ಶಾಲಾ ಕಾಲೇಜ್ ಮಕ್ಕಳು ಅಡ್ಮಿಷನ್ ಮಾಡಕ್ ಹೋಗ್ತೀರಾ. ಹೋಗೋ ಸಮಯದಲ್ಲಿ ಈ ಒಂದು ಡಾಕ್ಯುಮೆಂಟ್ಸ್ ಅನ್ನ ತೆಗೆದುಕೊಂಡು ಹೋಗ್ಬೇಕು. ಯಾವುದು ಏನು ಅಂತ ಅಂತ ಒಂದೊಂದ ತಿಳಿಸ್ಕೊಡ್ತಾನೆ. ಪ್ರತಿಯೊಂದು ಮಾಹಿತಿ ರಾತಿ ವಿಡಿಯೋ ಕೊನೆತನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಣ್ಣ ಸ್ನೇಹಿತರೆ, ಒಂದೊಂದ ತಿಳಿಸ್ಕೊಡ್ತೇವೆ. ಇಷ್ಟ ಆದ್ರೆ ವಿಡಿಯೋ ಶೇರ್ ಮಾಡಿ ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೆ. ನೋಡಿ, ಕರ್ನಾಟಕ ಶಿಕ್ಷಣ ಇಲಾಖೆ ಸಚಿವರು ಮಧು ಬಂಗಾರಪ್ಪನವರು ಇದೆಲ್ಲ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಾರೆ. ಇನ್ಮೇಲೆ 1ನೇ ತರಗತಿಗೆ ಯಾರ್ಯಾರು ಅಡ್ಮಿಷನ್ ಮಾಡಕ್ ಹೋಗ್ತಿರಲ್ಲ, ಅವ್ರ ಹತ್ರ ಕಡ್ಡಾಯವಾಗಿ ಈ ಒಂದು ಡಾಕ್ಯುಮೆಂಟ್ಸ್ ನೋಡಿ ಒಂದೊಂದ ತಿಳಿಸ್ಕೊಡ್ತೇನೆ. ಮೊದಲನೇದಾಗಿ ನಿಮ್ಮ ಒಂದು ಜನನ ಪ್ರಮಾಣ ಪತ್ರ, ಮೂಲ ಪತ್ರ ಬೇಕಾಗತ್ತೆ. ಅಂದ್ರೆ ನೀವು ಎಲ್ಲಿ ಹುಟ್ಟಿದ್ರ, ಯಾವ ಜಾಗದಲ್ಲಿ, ಟೈಮ್ ಏನು, ಅದ ನಂತರ ದಿನಾಂಕ ಯಾವುದು, ಹೆಸರು ಎಲ್ಲ ಇರತ್ತೆ ಅದರಲ್ಲಿ. ಅದಕ್ಕೆ ಒಂದು ಜನನ ಪ್ರಮಾಣ ಪತ್ರ ಬೇಕು. ಆಸ್ಪತ್ರೆಯಿಂದ ನೀಡಲಾದ ಜನನ ದಾಖಲೆ ಇದಿರಲಿಲ್ಲ ಅಂದ್ರೆ ಆಸ್ಪತ್ರೆಯಿಂದ ನೀಡಲಾಗಿರುವಂಥ ಡಾಕ್ಯುಮೆಂಟ್ಸು ಕಡ್ಡಾಯವಾಗಿ ಬೇಕು 1ನೇ ತರಗತಿಗೆ ಅಡ್ಮಿಷನ್ ಮಾಡೋಣಕ್ಕೆ ಹೋಗೋರು. ಅದ ನಂತರ ಅಂಗನವಾಡಿ ಡಾಕ್ಯುಮೆಂಟ್ಸ್ ಬೇಕಾಗತ್ತೆ, ಅಗತ್ಯವಿದ್ದಲ್ಲಿ ಮಾತ್ರ. ಅಂದ್ರೆ ಅದು ಕಡ್ಡಾಯವಾಗಿ ಕೇಳಿಲ್ಲ. ಅಂಗನವಾಡಿದು LKG VKG ಅಂಗನವಾಡಿಯಲ್ಲಿ ಏನೇನು ಕಲ್ತಿರ್ತಾರಲ್ಲ ಅದನ್ನ ಬಿಟ್ಟು ಅದನ್ನೆಲ್ಲ ಬೇಕಾಗತ್ತೆ. ಆರೋಗ್ಯ ಸಹಾಯಕಿಯರಿಂದ ದೃಢೀಕರಣ ದಾಖಲೆ, ನಿಮ್ಮ ಆರೋಗ್ಯ ಸಹಾಯಕಿಯಿಂದ ದೃಢೀಕರಣ ಡಾಕ್ಯುಮೆಂಟ್ಸ್ ಕೂಡ ಬೇಕಾಗತ್ತೆ. ಅದ ನಂತರ 5ನೇ ಡಾಕ್ಯುಮೆಂಟ್ಸು ಮಗುವಿನ ಅಥವಾ ಪೋಷಕರ ಆಧಾರ್ ಕಾರ್ಡ್ ಬೇಕಾಗತ್ತೆ. ಮಗುವಿಗೆ ಏನಾದರೂ ಆಧಾರ್ ಕಾರ್ಡ್ ತೆಗಿಲಿಲ್ಲ ಅಂದ್ರೆ ಆದಷ್ಟು ಬೇಗ ತಕೊಳ್ಳಿ. ಅವ್ರದ್ದು ಏನಾದರೂ ಇರ್ಲಿಲ್ಲ ಅಂದ್ರೆ ಪೋಷಕರಂತೂ ಬೇಕೇ ಬೇಕು, ಕಡ್ಡಾಯವಾಗಿ ಕೇಳಿದ್ದಾರೆ. ಎಲ್ಲಿ ಹೋದ್ರೂ ಕೂಡ ಆಧಾರ್ ಕಾರ್ಡ್ ಬೇಕಾಗತ್ತೆ, ಅದು ತೆಗೆದಿಟ್ಟುಕೊಳ್ಳಿ. ಅದ ನಂತರ ಪೋಷಕರಿಂದ ಸ್ವಯಂ ದೃಢೀಕರಣ ಪ್ರಮಾಣ ಪತ್ರ, ಈ ಒಂದು ಪೋಷಕರಿಂದ ಸ್ವಯಂ ದೃಢೀಕರಣ ಪ್ರಮಾಣ ಪತ್ರ ಕಡ್ಡಾಯವಾಗಿ ಲಗತ್ತಿಸಬೇಕು. ಅಲ್ಲಿ ನಿಮಗೆಲ್ಲ ಮಾಸ್ತರ್ಗಳು ಸರ್ಗಳು ಕೇಳ್ತಾರೆ, ಇದೆಲ್ಲ ಇದ್ರೆ ಮಾತ್ರ ನಿಮಗೆ ಅಡ್ಮಿಷನ್ ಮಾಡ್ಕೋತಾರೆ. ಮತ್ತೆ ಆಗಿಲ್ಲ ಅಂದ್ರೆ ಮತ್ತೆ ನೀವು ಮುಂದಿನ ವರ್ಷನೇ ಅಡ್ಮಿಷನ್ ಮಾಡಬಹುದು. ಇದೊಂದು ತಲೆಯಲ್ಲಿ ಇಟ್ಕೊಳ್ಳಿ. ಪ್ರಮುಖ ಸೂಚನೆ ನೋಡಿ ಏನೇನು ತಿಳಿಸ್ಕೊಟ್ಟಿದ್ದಾರೆ. ಈ ಒಂದು 2025-26ನೇ ಸಾಲಿನ ಶೈಕ್ಷಣಿಕ ವರ್ಷದಲ್ಲಿ LKG UKG ದಾಖಲೆ ಮಾಡಿಕೊಳ್ಳೋದು ಮಕ್ಕಳ ನಿಗದಿತ ವಯೋಮಿತಿ ಪೂರೈಸಿರಬೇಕು, ಕಡ್ಡಾಯವಾಗಿ ಆಗಿರಬೇಕು. ಸರ್ಕಾರ ಆದೇಶ ಸಂಖ್ಯೆ EP 100 PGC 2024, ಈ ಒಂದು 2024 ದಿನಾಂಕ.
26/6/2020ರ ಪ್ರಕಾರ ಈ ಒಂದು ನಿಯಮಗಳು ಜಾರಿಗೊಳಿಸಲಾಗಿದೆ. ದಾಖಲೆಗಳು ಸರಿಯಾಗಿದ್ದರೆ ಅಥವಾ ವಯೋಮಿತಿ ಪೂರೈಸದಿದ್ದರೆ ದಾಖಲಾತಿ ನಿರಾಸಿಕೊಳ್ಳಬಹುದು. ಅಂದರೆ ನಿಮಗೆ ಡಾಕ್ಯುಮೆಂಟ್ಸ್ ಇರಲಿಲ್ಲ ಅಂದರೆ ಅಡ್ಮಿಷನ್ ಕೂಡ ರದ್ದುಗೊಳಿಸಬಹುದು. ಇದನ್ನೆಲ್ಲ ಕೊಟ್ಟಿದ್ದಾರೆ ಅವರು. ಇಲ್ಲಿ ಜೂನ್ 1ಕ್ಕೆ 4 ವರ್ಷ ಪೂರ್ಣಗೊಂಡಿರಬೇಕು ಮಕ್ಕಳು. ಈ ಒಂದು LKG ನರ್ಸಿಂಗ್ಗೆ ಸೇರುವ ಮಕ್ಕಳು ಜೂನ್ 1ಕ್ಕೆ 4 ವರ್ಷ ಪೂರ್ಣಗೊಳಿಸಿರಬೇಕು. ಅದರ ನಂತರ ಈ ಒಂದು UKG ಕ್ರೀಡಾಂಗಕ್ಕೆ ಸಂಬಂಧಪಟ್ಟಂತೆ 5 ವರ್ಷ ಪೂರ್ಣಗೊಂಡಿಸಿರಬೇಕು. 1ನೇ ತರಗತಿಗೆ ಸೇರುವಂಥ ವಿದ್ಯಾರ್ಥಿಗಳು ಜೂನ್ 1ಕ್ಕೆ 6 ವರ್ಷ ಪೂರ್ಣಗೊಳಿಸಿರಬೇಕು. ಇದನ್ನೆಲ್ಲ ರೂಲ್ಸ್ ಆಗಿರತ್ತೆ, ಅಪ್ಲೈ ಆಗತ್ತೆ, ನೋಡ್ಕೊಳ್ಳಿ. ಇದ್ರ ಬಗ್ಗೆ ಎಲ್ಲ ಮಾಹಿತಿ ತಿಳಿದಿದೆ ಅಂತ ಅನ್ಕೋತೀವಿ. ಏನಾದರೂ ಡೌಟ್ ಇತ್ತಂದ್ರೆ comment ನ ತಿಳಿಸಿ. ಇದು 2025ರಲ್ಲಿ ಬೇಕಾಗಿರುವಂಥ ಡಾಕ್ಯುಮೆಂಟ್ಸು. ಪ್ರತಿಯೊಬ್ಬರು ಡಾಕ್ಯುಮೆಂಟ್ಸ್ ಬೇಕೇ ಬೇಕು, ಮುಂದ್ಗಡೆ ಬೇಕಾಗತ್ತೆ, ಈಗಲೂ ಕೂಡ ಬೇಕು. ಆದಷ್ಟು ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ.